ಕರ್ತು ಗದ್ದಿಗೆಗೆ ಅನಂತ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ, ಈ ಬ್ರಹ್ಮ ವೇದಿಕೆ ಮೇಲೆ ಪಾವನ ಸಾನ್ನಿಧ್ಯವನ್ನು ವಹಿಸಿರುವಂಥ ಮಾತೃ ಹೃದಯಗಳಾದಂಥ ಪರಮ ಪೂಜ್ಯರಾದ ಶ್ರೋತ್ರಿಯ ಬ್ರಹ್ಮನಿಷ್ಠರಾಗಿರುವಂಥ ಬಸವಾನಂದ ಭಾರತಿ ಮಹಾಸ್ವಾಮೀಜಿಗಳವರ ಅಡಿದಾವರಗಳಲ್ಲಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ, ಮಾತೋಶ್ರೀಯವರಲ್ಲಿ ಕೂಡ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನು ಸಲ್ಲಿಸಿ, ವೇದಿಕೆಯ ಮುಂಭಾಗದಲ್ಲಿ ಉಪಸ್ಥಿತರಿರುವ ಆನದಿನ್ನಿ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಂದ ಪೂಜ್ಯರ ಒಂದು ಆರಾಧನಾ ಮಹೋತ್ಸವದಲ್ಲಿ ಭಾಗವಹಿಸಿರುವಂಥ ಎಲ್ಲ ಶರಣ ಶರಣೆಯರಿಗೂ ಕೂಡ ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ಪ್ರತಿ ವರ್ಷದಂತೆ ಕೂಡ ಬಹಳಷ್ಟು ಒಂದು ವಿಜೃಂಭಣೆಯಿಂದ ರೇವಯ್ಯ ಅಜ್ಜನವರ ಆರಾಧನಾ ಮಹೋತ್ಸವದಲ್ಲಿ ತಾವೆಲ್ಲರೂ ಭಾಗವಹಿಸಿರಿ. ನಾವು ರೇವಯ್ಯ ಅಜ್ಜವರನ್ನ ಪ್ರಾತಸ್ಮರಣೀಯರು ಅಂತ ಅಂತೀವಿ ನಾವು. ಯಾಕೆ ಪ್ರಾತಸ್ಮರಣೀಯರು? ಜೀವನದಲ್ಲಿ ನೊಂದು ಬೆಂದು ಜೀವನನ ಬ್ಯಾಡಪ್ಪ ನಮಗ, ಈ ಜೀವನದಿಂದ ಮುಕ್ತಿ ಬಂದು ಹೋಗುವಂತ ಅನ್ಕೊಂಡು ತಮ್ಮ ಮನಸ್ಸಿನಲ್ಲಿ ಅಂದ್ಕೊಂಡು ರೇವಯ್ಯ ಅಜ್ಜವ್ರ ಕಡೆ ಬರ್ತಿದ್ರಂತ. ಅಂತ ಒಂದು ಜೀವನದಲ್ಲಿ ನಿರಾಸಕ್ತಿಯನ್ನು ಹೊಂದಿ ಜೀವನದ ಬಗ್ಗೆ ಬೇಸರವನ್ನು ಹೊಂದಿಕೊಂಡು ಸಾಕಪ್ಪ ಮಾರಾಯ, ಜ-, ಸಂಸಾರದ ಒಂದು ಜಂಜಾಟದಿಂದ ಮುಕ್ತಿ ಕೊಡು ಅಂತ ಹೇಳಿ ಆ ರೇವಯ್ಯ ಅಜ್ಜನವರಂತೆ ಬಂದಾಕ್ರ ಆ ರೇವಯ್ಯ ಅಜ್ಜವ್ರು ಏನ್ ಮಾಡ್ತಿದ್ರು ಅಂತಂದ್ರ ಅವ್ರ ತಲೆ ಮ್ಯಾಗ ಹಸ್ತ ಇಡ್ತಿದ್ರಂತ. ಹಸ್ತ ಇಟ್ಟು ಆಶೀರ್ವಾದ ಮಾಡಿ ಆಶೀರ್ವಾದ ಮಾಡಿ ಜೀವನದಲ್ಲಿ ಇದ್ದಂತ ಕಷ್ಟಗಳನ್ನ ಕಳೆದು ಅವರ ಮುಂದಿನ ಜೀವನಕ್ಕೆ ಹುರುಪನ್ನ ಹಾಕಿ ಮತ್ತಷ್ಟು ಜೀವನದ ಬಗ್ಗೆ ಹು-, ಹುಮ್ಮಸ್ಸನ್ನ ತುಂಬಿ ಅವರ ಜೀವನದಲ್ಲಿ ಮುಂದಿನ ಮುಂದಿನ ದಿನ ಜೀವನದಲ್ಲಿ ಹುಮ್ಮಸ್ಸಿನಿಂದ ಹೋಗುವಂತ ಆಶೀರ್ವಾದವನ್ನು ಮಾಡಿ ಕಳಿಸ್ತಿರುತ್ತೆ ಪೂಜ್ಯ ರೇವಯ್ಯನವರು. ಆ ಕ-, ಆ ಒಂದು ಇದಕ್ಕೆ ನಮಗೆ ಪ್ರಾತಸ್ಮರಣೀಯರು. ಇದು ಒಂದನೇ ಕಾರಣ ಅನ್ಬೋದು. ಇನ್ನ ಎರಡನೇ ಕಾರಣ, ಇವತ್ತಿನ ದಿವಸ ನೀವೆಲ್ಲ ನೋಡ್ತಾ ಇರ್ತೀರಿ, ಸಾಕಷ್ಟು ಗಲಭೆಗಳು, ಕೋಮು ಗಲಭೆಗಳು, ಒಬ್ರಿಗೊಬ್ರು ಆಗಲಾರ್ದಂತ ಪರಿಸ್ಥಿತಿ. ಈ ರಾಜಕೀಯ ಬಂದ್ ಏನಾಗ್ಬಿಡುತ್ತಂದ್ರ ಎಲ್ಲರೂ ಕೂಡ ಶ-, ಶಾಂತಿಯಿಂದ ಬದುಕುವಂತ ಆ ವ-, ಪರಿಸ್ಥಿತಿ ವಾತಾವರಣ ಇಲ್ಲ ಇವತ್ತಿನ ದಿವಸ. ಆದ್ರೆ ಪೂಜ್ಯರು ನಮಗ ನಾವೆಲ್ಲರೂ ಒಂದೇ, ನಾವೆಲ್ಲರೂ ಭಗವಂತನ ಮಕ್ಕಳು, ಆ ಪರಮಾತ್ಮನ ಮಕ್ಕಳು. ಪ್ರತಿಯೊಬ್ಬರನ್ನು ಕೂಡ ಸಮಾನ ದೃಷ್ಟಿಯಿಂದ ಕಂಡು ಎಲ್ಲರನ್ನು ಪ್ರೀತಿಯಿಂದ ಮಾತೃ ಹೃದಯದಿಂದ ಅಪ್ಕೊಂಡ ಎಲ್ಲರೂ ಕೂಡ ಒಂದೇ ಅಂತ ಅನ್ನೋದನ್ನು ನಮಗ ಜೀವನದುದ್ದಕ್ಕೂ ಸಾರಿ ಹೇಳಿದವರು ಅಂತಂದ್ರ ಪೂಜ್ಯ ರೇವಯ್ಯ ಮಹಾಸ್ವಾಮಿಗಳು. ಅಂತ ಒಂದು ಪೂಜ್ಯರ ಆರಾಧನಾ ಮಹೋತ್ಸವನ್ನ ಆನಂದಿನಿ ಗ್ರಾಮದ ಭಕ್ತರೆಲ್ಲರೂ ಕೂಡ ಬಹಳ ಇವತ್ತಿನ ದಿವಸ ನೋಡಬೇಕು. ಯಾಕಂದ್ರೆ ಇಲ್ಲಿ ಹೊರಗಡೆ ಇಲ್ಲಿ ಹಿರಿಯರನ್ನು ಕೂಡ ಬಹಳ ಅವ್ರಿಗೊಂದು ನಾವು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ಬೇಕಾಗುತ್ತೆ. ಯಾಕಂದ್ರೆ ಇಲ್ಲಿ ನೂರ ಎಂಟ ಇದ್ರೊಳಗೆ ಇರ್ತಾರೆ, ಏನೋ ರಾಜಕೀಯ ನಾಯಕಗಳದಾರ, ಮುಖಂಡರುಗಳದಾರ. ಆದ್ರ ಧಾರ್ಮಿಕ ಕಾರ್ಯಕ್ರಮ ಬಂತಂದ್ರ ಅವನ್ನೆಲ್ಲ ಬದಿಗಿಟ್ಟು ಅವನ್ನೆಲ್ಲ ಅದರ ಹಿಂದಿಟ್ಟು ಈ ಧಾರ್ಮಿಕ ಕಾರ್ಯದಲ್ಲಿ ಪೂಜ್ಯರ ಒಂದು ಆರಾಧನಾ ಮಹೋತ್ಸವ ಎಲ್ಲರೂ ಕೂಡ ಅತ್ಯಂತ ಭಕ್ತಿ ಭಾವದಿಂದ ಪ್ರೀತಿಯಿಂದ ಭಾಗವಹಿಸ್ತಾರ. ಅದಕ್ಕೆ ನೀವೆಲ್ಲರೂ ಕೂಡ ಅವ್ರಿಗೆಲ್ಲರಿಗೂ ಜೋರಾದ ಒಂದು ಚಪ್ಪಳ ತಟ್ಟಿ ಮತ್ತಷ್ಟು ಇಂಥ ಕಾರ್ಯಕ್ರಮಗಳನ್ನ ಆನಂದಿನಿ ಕಾರ್ಯ ಆನಂದಿನಿ ಗ್ರಾಮದೊಳಗ ನಾವು ಬಹಳಷ್ಟಿಂದ ಅಪ್ಪಾಜಿಯವ್ರ ಜೊತೆ ಬರ ಕಾರ್ಯಕ್ರಮ ಮಾಡ್ತಾ ಇದ್ದೆವು. ಬೇರೆ ಊರುಗಳಲ್ಲಿ ನೋಡಿದ್ರೆ ಆನಂದಿನಿ ಒಂದು ಮಾದರಿ ಗ್ರಾಮ ಅಂತ ಅನ್ಕೋಬಹುದು. ಯಾಕಂದ್ರೆ ಏನಾರ ಒಂದು ಕಾರ್ಯಕ್ರಮ ಒಂದು ವರ್ಷ ಮಾಡಿದಂದ್ರ ಎರಡನೇ ವರ್ಷಕ್ಕೆ ಆ ಕಾರ್ಯಕ್ರಮ ಇರೋಲ್ಲ. ಅವ್ರ ಹಿರಿಯರು ಒಬ್ರು ಪೂರ್ವ, ಒಬ್ರು ಪಶ್ಚಿಮ, ಒಬ್ರು ಉತ್ತರ, ನಾಲ್ಕು ದಕ್ಷಿಣ, ನಾಲ್ಕು ದಿಕ್ಕ ಆಗಿರ್ತಾರೆ. ಆದ್ರೆ ಆನಂದಿನಿ ಗ್ರಾಮದಲ್ಲಿ ಸುಮಾರು ಒಂದು ಮೂವತ್ತು ನಲವತ್ತು ವರ್ಷದಿಂದ ಆಗಿರ್ಬೇಕಂದ್ರೆ ನಲವತ್ತು ವರ್ಷಗಳಿಂದ ಈ ಒಂದು ಕಾರ್ಯಕ್ರಮ ನಡೀತೈತೆ ಅಂದ್ರ ಎಲ್ಲರೂ ಕೂಡ ತಮ್ಮ ತಮ್ಮ ಕೆಲಸಗಳು ಇವತ್ತು ಈ ಕಾರ್ಯಕ್ರಮಕ್ಕೆ ಯಾರು ಹೇಳಿಸ್ಕೊಳ್ಳೋದು ಅಂತ ಅನ್ಸುತ್ತೆ. ರಾತ್ರಿಯಿಂದ ಜಾಗರಣೆ, ಭಜನಾ ಕಾರ್ಯಕ್ರಮ, ಬೆಳತನ ಜಾಗರಣೆ, ಪ್ರಸಾದ ವ್ಯವಸ್ಥೆ, ಮುಂಜಾನೆ ಇದು ನಾಲ್ಕು ಗಂಟೆ ಐದು ಗಂಟೆ ಮಟನೂ ಕೂಡ ಎಲ್ಲರೂ ಅವರವರ ಕೆಲಸಗಳನ್ನ ಬಿಟ್ಟು ಪೂಜ್ಯರ ಒಂದು ಆಶೀರ್ವಾದ ಬೇಕು ನಮಗಂತ ಹೇಳಿ ಎಲ್ಲರೂ ಕೂಡ ಈ ಕಾರ್ಯಕ್ರಮದಾಗ ಭಾಗವಹಿಸ್ತಾರೆ. ಅದಕ್ಕೆ ರೇವಯ್ಯ ಅಜ್ಜವ್ರೇನು ಬೇರೆ ಎಲ್ಲ ನಮ್ಮಂಗ ಜೀವನ ಮಾಡಿ ಹೋಗಿದ್ರಲ್ಲ ಅವರು, ನಮ್ಮಂಗ ಅವ್ರಿಗೂ ಕೈಯ ಕಾಲ ಎಲ್ಲ ನಮ್ ನಮ್ಮಂಗ ಇದ್ರಲ್ಲ. ಆದ್ರೆ ಇವತ್ತಿನ ದಿವಸ ನಾವು ನಮ್ಮ ಬದುಕು ಹೆಂಗೈತಿ, ಅವ್ರ ಬದುಕು ಹೆಂಗೈತಿ, ಎಲ್ಲರನ್ನು ಕೂಡ ಪ್ರೀತಿಯಿಂದ ಕಂಡ್ರು, ಪ್ರೀತಿಯನ್ನ ಹಂಚಿದ್ರು. ಅಂತ ಒಂದು ಮಹಾನುಭಾವನ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಪ್ರತಿ ವರ್ಷ ಕೂಡ ಬಹಳ ಅತ್ಯಂತ ವಿಜೃಂಭಣೆಯಿಂದ ಭಕ್ತಿ ಭಾವವಾಗಿ ತಾವೆಲ್ಲರೂ ಕೂಡ ಭಾಗವಹಿಸ್ತೀರಿ. ಇನ್ನೂ ಮುಂದಿನ ತೀರ್ಮಾನಗಳಲ್ಲಿ ಕೂಡ ಪೂಜ್ಯರೊಂದು ಆರಾಧನೆ ಮಹೋತ್ಸವ ಅತ್ಯಂತ ವಿಜೃಂಭಣೆಯಿಂದ ಹಾಗೂ ಈ ಕ್ಷೇತ್ರ ಕೂಡ ಪ್ರತಿ ವರ್ಷ ಕೂಡ ಒಂದೊಂದು ಏನೋ ಹೊಸದಾಗಿ ಮಾಡ್ತಾರೆ ಎಲ್ಲರೂ ಹಿರಿಯರು. ಇವತ್ತಿನ ದಿವಸದ ಗರ್ಭಗುಡಿ ಮತ್ತು ಒಂದು ಮಠ ಅದಕ್ಕೆ ಗ್ರಾನೈಟ್ ಸೇವೆ ಮಾಡ್ಯಾರ, ಬಹಳ ಒಂದು ಸುಂದರವಾಗಿ ಕಾಣಾಗುತ್ತೆ. ನಿನ್ನೆ ನಾ ಬಂದ ಕೂಡ ನೋಡಿದಾಕ್ರ ಗುಡಿದು ಒಂದು ಇದನ್ನ ಚೇಂಜ್ ಆಗಿಬಿಟ್ಟಿತ್ತು. ಹಂಗ ಪರಿವರ್ತನೆಯ ಸೃಷ್ಟಿಯ ನಿಯಮ. ಪ್ರತಿ ವರ್ಷ ಕೂಡ ಒಂದೊಂದು ಉತ್ತರೋತ್ತರ ಅಭಿವೃದ್ಧಿ ಪರ ಕಾರ್ಯಗಳನ್ನ, ಜೀರ್ಣೋದ್ಧಾರದ ಕೆಲಸಗಳ ಕಾರ್ಯಗಳು ಕೂಡ ಎಲ್ಲ ಗ್ರಾಮದ ಈ ಆಂದಿನಿ ಗ್ರಾಮದ ಹಿರಿಯರು ಮಾಡ್ತಾ ಬರ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಮುಂದಿನ ದಿನಮಾನಗಳಲ್ಲಿ ಈ ಕ್ಷೇತ್ರವನ್ನು ಮತ್ತಷ್ಟು ಅಭಿವೃದ್ಧಿ ಪಥದತ್ತ ಸಾಗಲಿ. ನಿಮ್ಗೆಲ್ಲರಿಗೂ ಕೂಡ ಪೂಜ್ಯರ ರೇವಯ್ಯ ಮಹಾಸ್ವಾಮಿಗಳವರ ಕೃಪೆ ಆಶೀರ್ವಾದ ನಿಮ್ಮೆಲ್ಲರಿಗೂ ಕೂಡ ಇರಲಿ. ಆಂದಿನಿ ಗ್ರಾಮ ಯಾವತ್ತೂ ಧರ್ಮದ ಕಾರ್ಯಗಳಿಗೆ ಹೆಸರಾಗ್ಲಿ. ಧರ್ಮಸ್ಥಳ ಅಂತ ಧರ್ಮದ ಕಾರ್ಯಗಳಿಗೆ ಈ ಆಂದಿನಿ ಗ್ರಾಮ ಧರ್ಮಸ್ಥಳವಾಗಿ ಮಾರ್ಪಾಡಾಗಲಿ ಅಂತ ಹೇಳಿ ನಮ್ಮ ಎರಡು ಮಾತುಗಳಿಗೆ ವಿರಾಮ ಕೊಡ್ತೇನೆ. ಅಲ್ಲ, ಹೇಳ್ಬೇಕಲ್ಲ.